ಎಲ್ಲರಿಗೂ ನಮಸ್ಕಾರ. ನಾವು ಬಾಲ್ಯದಿಂದಲೂ ಕೇಳುವಂಥ ಒಂದು ಪದ ಏನಂದ್ರೆ, ಶ್ರೀಮಂತ ಯಾವಾಗಲೂ ಶ್ರೀಮಂತನಾಗೇ ಹೋಗ್ತಾರೆ, Rich Gets Richer ಅಂತೇಳಿ. ಇದು ಯಾಕೆ ಅನ್ನುವಂಥ ಪ್ರಶ್ನೆ ಬಹಳ ಮಂದಿಯಲ್ಲಿ ಕಾಡಬಹುದು. capitalism ಬಗ್ಗೆ ನಾ ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೆ. ಏನು capitalism, ಬಂಡವಾಳ ಬಂಡವಾಳಶಾಹಿತನ ಅಂದ್ರೆ ಏನು? ಬಂಡವಾಳಶಾಹಿತನದಲ್ಲಿ ಬರೀ ಲಾಭದ ವಿಚಾರಗಳನ್ನೇ ಹೆಚ್ಚಾಗಿ ಆ ಒಬ್ಬ ಕ್ಯಾಪಿಟಲಿಸ್ಟ್ ಯೋಚನೆ ಮಾಡ್ತಾ ಹೋಗ್ತಾನೆ ಅನ್ನುವಂಥದ್ರ ಬಗ್ಗೆ ನಾನು ಮಾತನಾಡ್ತಾ ಇದ್ದೆ. ಈ ಒಂದು ನಿಟ್ಟಿನಲ್ಲಿ ನಾವು ನೋಡೋದಾದ್ರೆ, ಯಾಕೆ ಹಣವಂತ ಅಥವಾ ಶ್ರೀಮಂತ ಹಣ ಪಡೆಯೋನು ಅಥವಾ ರಿಚ್ ಆಗಿರೋನು ಇನ್ನೂ ರಿಚ್ ಆಗ್ತಾ ಹೋಗ್ತಾನೆ ಅನ್ನೋದನ್ನ ಇಂದಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ತಾ ಹೋಗೋಣ. capitalism ಬಗ್ಗೆ ನಾನು ಹೇಳ್ತಾ ಇದ್ದಾಗ ಲಾಭವನ್ನು ಮತ್ತೆ ಲಾಭವಾಗಿ ಹೇಗೆ ಪರಿಣಾಮ ಪರಿವರ್ತನೆ ಮಾಡೋದು ಅನ್ನೋದೇ ಒಬ್ಬ ಶ್ರೀಮಂತನ ಒಂದು ಇಚ್ಛಾಶಕ್ತಿ ಆಗಿರುತ್ತೆ ಅನ್ನೋದನ್ನ ನಾನು ಹೇಳ್ತಾ ಇದ್ದೆ. ಒಂದು ಕಂಪನಿ ಇದೆ ಅಂತ ಅನ್ಕೊಳ್ಳಿ. ಆ ಕಂಪನಿ ದೊಡ್ಡ ಪ್ರಮಾಣದಲ್ಲಿ ಆ ಕಂಪನಿ ಬಹಳಷ್ಟು ಮಂದಿಗೆ ಕೆಲಸವನ್ನ ನೀಡಿ ಆ ಕೆಲಸದ ಮುಖೇನ ಲಾಭವನ್ನ ಉತ್ಪಾದನಾ ಕ್ರಿಯೆಯಲ್ಲಿ ತೊಡಗಿಸಿಕೊಂಡಂತಹ ಉದ್ಯೋಗಿಗಳ ಮೂಲಕ ಒಂದು ಲಾಭದಾಯಕವಾದಂಥ ವಸ್ತುವನ್ನು, ಪದಾರ್ಥವನ್ನು, ಸರ್ವೀಸನ್ನು ಒದಗಿಸ್ತಾ ಇದೆ ಅಂತಂದಾಗ, ಆ ಒಂದು ಕ್ಷೇತ್ರದಲ್ಲಿ, ಆ ಒಂದು ಪರ್ಟಿಕ್ಯುಲರ್ ಸೆಕ್ಟರ್ನಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆ ಎದುರಾಯಿತು ಅಂತಂದಾಗ, ಮೊದಲು ಈ ಕ್ಯಾಪಿಟಲಿಸ್ಟ್ ಆದಂತಹ ಶ್ರೀಮಂತ ಮಾಡೋ ವಿಚಾರ ಏನು ಅಂತಂದ್ರೆ ಕ್ಯಾಪೆಕ್ಸ್ನ ಬಗ್ಗೆ ಚಿಂತನೆ ನಡೆಸೋದು. ಕ್ಯಾಪೆಕ್ಸ್ ಅಂತಂದ್ರೆ ನಾವು ಆಂಗ್ಲದಲ್ಲಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂತ ಹೇಳ್ತೀವಿ. ಆದಾಯವನ್ನ ಹೆಚ್ಚಿಸ್ಕೊಬೇಕು ಅಂದ್ರೆ ಅವನು ಖರ್ಚುಗಳನ್ನ ಕಮ್ಮಿ ಮಾಡ್ತಾ ಹೋಗ್ತಾನೆ. ಆ ಖರ್ಚುಗಳನ್ನ ಹೇಗೆ ಕಮ್ಮಿ ಮಾಡ್ತಾ ಹೋಗ್ತಾನೆ ಅಂದ್ರೆ, ಅತಂತ್ರ ಪರಿಸ್ಥಿತಿಗಳಲ್ಲಿ ತನ್ನ ಕಂಪನಿಯನ್ನ ಸುಭದ್ರಪಡಿಸ್ಕೊಳ್ಳಲು ಹೆಚ್ಚಾಗಿ ಫೈರಿಂಗ್ ಮಾಡ್ತಾನೆ, ಕೆಲಸದಿಂದ ಜನರನ್ನ ಹೊರಗೆ ಹಾಕ್ತಾ ಹೋಗ್ತಾನೆ. ಸೊ ಕೆಲಸದಿಂದ ಹೊರಗೆ ಹಾಕ್ತಾ ಹೋದಂಗೆ ಅವನಿಗೆ ಕೊಡುವಂತಹ ಸಂಬಳದ ಮೊತ್ತ ಏನಿದೆ ಅದು ಉಳಿತಾಯ ಆಗ್ತಾ ಹೋಗುತ್ತೆ. ಅದನ್ನ ಮತ್ತೆ ಅವನು ಕಂಪನಿಗೆ ಮರುಪಯೋಗ ಮಾಡಿಕೊಳ್ಳುವಂತಹ ಸಾಧ್ಯತೆಗಳಿರುತ್ತೆ, ಅಥವಾ ಬೇರೆ ಬೇರೆ ರೀತಿಯಾದಂತಹ ಹಣಕಾಸಿನ ಯಂತ್ರಗಳಲ್ಲಿ ಅದನ್ನ ಹೂಡಿಕೆ ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಇದರ ಮೂಲಕ ಆತನ ಖರ್ಚು ಕಮ್ಮಿ ಆಗುತ್ತೆ, ಆತನ ಕಂಪನಿ ಕ್ಯಾಶ್ ರಿಚ್ ಆಗುತ್ತೆ. ಆ ಕ್ಯಾಶ್ ರಿಚ್ ಮೂಲಕ ಏನಾಗುತ್ತೆ ಅಂತಂದ್ರೆ, ಯಾವುದೇ ರೀತಿಯಾದಂಥ ಅತಂತ್ರ ಪರಿಸ್ಥಿತಿಯಲ್ಲಿ, ಎಮರ್ಜೆನ್ಸಿ ಸನ್ನಿವೇಶಗಳಲ್ಲಿ ಆ ಹಣವನ್ನ ಮರು ಉಪಯೋಗ ಮಾಡಿಕೊಂಡು ಆ ಹಣದ ಮೂಲಕ ತನ್ನ ಒಂದು ಏನು ಕಂಪನಿ ಏನಿದೆ ಅದನ್ನ ಭದ್ರಗೊಳಿಸ್ತಾ ಹೋಗ್ಬೋದು ಅನ್ನೋದು ಆ ಕ್ಯಾಪಿಟಲಿಸ್ಟ್ ಶ್ರೀಮಂತನ ಒಂದು ಚಿಂತನೆ ಆಗಿರುತ್ತೆ. ಅದೇ ರೀತಿ ಇನ್ನೊಂದು ರೀತಿಯಲ್ಲಿ ನಾವು ನೋಡೋದಾದ್ರೆ, ಇದೇ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂದ್ರೆ ಒಂದು ಬಿಸ್ನೆಸ್ನ ಮಾಡಿರ್ತಾನೆ, ಆ ವ್ಯಾಪಾರ ಬಹಳ ಯಶಸ್ಸನ್ನ ಕಂಡಿರುತ್ತೆ. ಆ ಯಶಸ್ಸಾದಂಥ ವ್ಯಾಪಾರನ ಇನ್ನೂ ವಿಸ್ತೀರ್ಣವಾಗಿ ಬೇರೆ ಬೇರೆ ಪ್ರದೇಶಗಳಲ್ಲಿ ಸಹ ಆತ ಅದನ್ನ ಮತ್ತೆ ಪುನರಾರಂಭಿಸಬೇಕು, ಹೊಸದಾಗಿ ಮತ್ತೆ ಪ್ರಾರಂಭ ಮಾಡಬೇಕು, ಔಟ್ಲೆಟ್ಸ್ಗಳನ್ನ, ಬ್ರಾಂಚಸ್ಗಳನ್ನ ಅವನು ಓಪನ್ ಮಾಡಬೇಕು, ಫ್ರಾಂಚೈಸಿನ ಓಪನ್ ಮಾಡಬೇಕು ಅನ್ನುವಂಥ ನಿರ್ಣಯ ತಗೊಂತಾನೆ ಅಂತ ಅನ್ಕೊಳ್ಳೋದಾದ್ರೆ ಏನ್ ಮಾಡ್ತಾನೆ ಅಂತಂದ್ರೆ, ಬ್ಯಾಂಕಿನಲ್ಲಿ ಈಗಾಗಲೇ ಸಾಲವನ್ನು ಪಡೆದಿರ್ತಾನೆ, ಅದರ ಮೂಲಕ ಅಂತೂ ಹಣ ತಗೊಳಕ್ಕಾಗಲ್ಲ. ಬದಲಿಗೆ ಅವನೇನ್ ಮಾಡ್ತಾನೆ, ಅವನ ಬಳಿ ಇರುವಂತಹ ಒಂದು ಶೇರನ್ನ ಸಾರ್ವಜನಿಕರ ಬಳಿ ನೀಡಿ ಆ ಷೇರು ಅದರ ಬೇಡಿಕೆ ಏನಿದೆ ಆ ಬೇಡಿಕೆ ತಕ್ಕಂತೆ ಶೇರ್ ಮೇಲೆ ಹೋದಂಗು ಹೋದಂಗು ಹೂಡಿಕೆದಾರರೆಲ್ಲ ಅದರಲ್ಲಿ ಹಣ ಹಾಕ್ತಾ ಹೋಗ್ತಾರೆ, ಟ್ರೇಡರ್ಸ್ಗಳೆಲ್ಲ ಹಣ ಹಾಕ್ತಾ ಹೋಗ್ತಾರೆ. ಆ ಹಣದಿಂದ ಶೇರಿನ ಬೆಲೆ ಏರ್ತಾ ಹೋಗುತ್ತೆ. ಹತ್ತು ಶೇಕಡ ಅಥವಾ ಇಪ್ಪತ್ತು ಶೇಕಡದಷ್ಟು ಶೇರನ್ನು ಶೇರ್ ಮಾರ್ಕೆಟ್ನಲ್ಲಿ ಹಾಕಿದರೆ ಆತನ ಬಳಿಯಲ್ಲಿ ಐವತ್ತು ಒಂದು ಶೇಕಡದಷ್ಟು ಶೇರುಗಳಿರುತ್ತೆ. ಒಂದು ಶೇರಿನ ಬೆಲೆ ಎರಡು ಪಟ್ಟು ಮೂರು ಪಟ್ಟು ಆಯಿತು ಅಂದರೆ ಐವತ್ತೊಂದು ಶೇಕಡದಷ್ಟು ಶೇರ್ ಎಷ್ಟು ಪಟ್ಟು ಹೆಚ್ಚಾಗುತ್ತೆ ಅನ್ನೋದು ಯೋಚನೆ ಮಾಡಿ. ಇದರಿಂದ ಶ್ರೀಮಂತ ಇನ್ನೂ ಶ್ರೀಮಂತನಾಗಿ ಹೋಗ್ತಾನೆ. ಆ ಹಣ ಇನ್ನೂ ಅವನಿಗೆ ಜಾಸ್ತಿ ಸಿಗ್ತಾ ಹೋಗುತ್ತೆ. ಸಿಕ್ಕಂಥ ಹಣವನ್ನು ಮತ್ತೆ ಬೇರೆ ಬೇರೆ ಕಡೆ ಅವನು ಇನ್ವೆಸ್ಟ್ ಮಾಡ್ತಾನೆ, ಬೇರೆ ಬೇರೆ ಯಂತ್ರೋಪಕರಣನ ಖರೀದಿ ಮಾಡ್ತಾನೆ, ಬೇರೆ ಬೇರೆ ಆಸ್ತಿಗಳನ್ನು ನೆಲದಲ್ಲಿ ಹಾಕ್ತಾನೆ. ಆ ನೆಲಕ್ಕೆ ತಕ್ಕಂಥ ಬೆಲೆ ಬೇಡಿಕೆ ಇದ್ದೇ ಇರುತ್ತೆ. ಕಾಲಕ್ರಮೇಣ ಆ ನೆಲದ ಬೇಡಿಕೆ ಜಾಸ್ತಿ ಆದಂಗೂ ಅದರ ಮೂಲಕನೂ ಸಹ ಅವನು ಬಂಡವಾಳನ ಅವನು ರೇಸ್ ಮಾಡ್ತಾನೆ, ಕ್ಯಾಪಿಟಲನ್ನು ರೇಸ್ ಮಾಡ್ತಾನೆ ಮುಂಬರುವ ದಿನಗಳಲ್ಲಿ ಅನ್ನುವಂಥ ವಿಚಾರ. ಇದೆಲ್ಲವೂ ಸಹ ಅವನಿಗೆ ಫೇವರಬಲ್ ಆಗಿರುತ್ತೆ. ಅದರಿಂದ ರಿಚ್ ಆಲ್ವೇಸ್ ಗೆಟ್ಸ್ richer. ನೀವು ಹೂಡಿಕೆ ಮಾಡಿದ್ರೂ ಸಹ ನೀವು ಹೂಡಿಕೆ ಮಾಡುವಂಥ ಕಂಪನಿಯ ಮಾಲೀಕನನ್ನು ಮತ್ತೆ ನೀವು ಶ್ರೀಮಂತ ಮಾಡ್ತಾ ಹೋಗ್ತೀರಾ. ಯಾಕೆಂದರೆ ನೀವು ಹೂಡಿಕೆ ಮಾಡಿದಂಥ ಶೇರಿನ ಬೆಲೆ ಏರ್ತಾ ಹೋದಂಗೂ ನಿಮ್ಮ ಬಳಿ ಇರುವಂಥ ಒಂದು ಎರಡು ಶೇರಿನ ಬೆಲೆಯಲ್ಲಿ ನಾಲ್ಕು ಪಟ್ಟು ಐದು ಪಟ್ಟು ಹೆಚ್ಚಾದ ಆಯಿತು ಅಂದರೂ ಸಹ ಆ ಒಂದು ಕಂಪನಿಯ ಮಾಲೀಕನ ಹತ್ರ ಇರುವಂಥ ಐವತ್ತರಿಂದ ಐವತ್ತೊಂದು ಶೇಕಡದಷ್ಟು ಶೇರಿನ ಬೆಲೆ ಅದರ ಮೌಲ್ಯ ಏನಾಗುತ್ತೆ ಅಂತ ಯೋಚನೆ ಮಾಡಿ. ಅದು ಗಣನೀಯವಾಗಿ ಏರ್ತಾ ಹೋಗುತ್ತೆ. ಹೂಡಿಕೆ ಮಾಡುವಂಥ ಪ್ರವೃತ್ತಿ ಬೆಳೆಸ್ಕೊತ ಹೋದಂಗೂ ನಮ್ಮ ಹೂಡಿಕೆ ಮಾಡಿದಂಥ ಕಂಪನಿಗಳು ಸಹ ಬೆಳೀತಾ ಹೋಗುತ್ತೆ. ಆ ಕಂಪನಿಗಳು ಬೆಳೆಯೋದ ಮೂಲಕ ಏನಾಗುತ್ತೆ ಅಂದರೆ ಬಂಡವಾಳಶಾಹಿತನ ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಉದ್ಯೋಗಿಗಳು ಕಡಿತಗೊಳ್ಳಲು, ಉದ್ಯೋಗಿಯ ಮೇಲೆ ನಿಯಂತ್ರಣ ವಹಿಸಲು ಆ ಶೇರಿನ ಬೆಲೆ ಏನಿದೆ ಆ ಒಂದು ಶೇರಿನ ಬೆಲೆಗೆ ತಕ್ಕಂತೆ ಆ ಒಬ್ಬ ಕಂಪನಿಯ ಮಾಲೀಕ ಏನಿದ್ದಾನೆ ಅವನು ಇನ್ನೂ ಶ್ರೀಮಂತನಾಗಿ ಹೋಗ್ತಾ ಇರ್ತಾನೆ. ಶ್ರೀಮಂತನಾದಂಥ ಮಾಲೀಕ ಸುಮ್ಮನೆ ಕೂರೋದಿಲ್ಲ. ಆ ಬಂದಂಥ ಶೇರಿನ ಒಂದು ಮೌಲ್ಯ ಏನಿದೆ ಅದರಲ್ಲಿ ಕೆಲವು ಶೇಕಡದಷ್ಟು ಶೇರನ್ನು ಮಾರಿ ಬೇರೆ ಬೇರೆ ಕಂಪನಿಗಳಲ್ಲೂ ಸಹ ಆತ ಹೂಡಿಕೆಯನ್ನು ಮಾಡಬಹುದು. ಒಂದು ಕಂಪನಿಯ ಮಾಲೀಕ ಇನ್ನೊಂದು I T ಕಂಪನಿಯ ಮಾಲೀಕನ ಶೇರನ್ನು ಖರೀದಿಸಬಹುದು ಪಬ್ಲಿಕ್ಲಿ ಲಿಸ್ಟೆಡ್ ಶೇರ್ ಮಾರ್ಕೆಟ್ನಲ್ಲಿ, ಅಥವಾ ಬೇರೆ ಬೇರೆ ರೀತಿಯಾದಂಥ ಕಂಪನಿಗಳ ಮಾಲೀಕತ್ವವನ್ನು ಷೇರುಗಳ ಮೂಲಕ ಆತ ಖರೀದಿ ಮಾಡ್ಬೋದು ಅಥವಾ ಅವಶ್ಯಕ ಬಂದಾಗ ಮಾರ್ಬೋದು ಅನ್ನೋದನ್ನು ಸಹ ಇಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ರಿಚ್ ಗೆಟ್ richer ಅನ್ನೋದರ ಒಂದು ವಿಷಯಕ್ಕೆ ಸಂಬಂಧಪಟ್ಟಂಥ ಒಂದು ಸಣ್ಣ ಸಾರಾಂಶ ಅಂತ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಮಾಹಿತಿ ತಮಗೆ ಹಿಡಿಸಿದ್ದಲ್ಲಿ ಲೈಕ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ನಮ್ಮ ಚಾನಲನ್ನು ತುಂಬ ಜನ ಸಬ್ಸ್ಕ್ರೈಬ್ ಮಾಡದೇ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಭಾಳಷ್ಟು ಜನಕ್ಕೆ ಔಟ್ರೀಚ್ ಆಗ್ತೀವಿ, ಭಾಳಷ್ಟು ಮಾಹಿತಿಗಳನ್ನು ನಾವು ಹೇಳ್ತಾ ಹೋದಂಗೂ ತುಂಬ ಜನಕ್ಕೆ ಅದು ಅನುಕೂಲ ಆಗುತ್ತೆ, ಬೆನಿಫಿಟ್ ಆಗುತ್ತೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.